ನಮಸ್ತೆ ಗೆಳೆಯರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿನಿ. Welcome back my channel. ಈಗ ನಾನು Bengaluru to Bijapur car journey ಮಾಡ್ತಾ ಇದ್ದೀನಿ. ಯಾಕೆ ಈ ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ಯಾವ ರೂಟಲ್ಲಿ ಹೋಗ್ತದೆ ಅಂದರೆ ನ್ಯಾಷನಲ್ ಹೈವೇಯಲ್ಲಿ ನಾವು ಜರ್ನಿ ಮಾಡ್ತೀವಿ. ಫುಲ್ಲು ನಮ್ಮ ಬಿಜಾಪುರ ಆಲ್ಮೋಸ್ಟ್ ರೀಚ್ ಆಗುವವರೆಗೂ ನ್ಯಾಷನಲ್ ಹೈವೇಗಳೇ ಸಿಗುತ್ತೆ. ಆ ನ್ಯಾಷನಲ್ ಹೈವೇಗಳಲ್ಲಿ ಎಷ್ಟು ಟೋಲ್ ಬರುತ್ತೆ, ನಾವು ಯಾವ್ಯಾವ ಟೋಲು ಎಷ್ಟು ಅಮೌಂಟ್ ಅಂತ ನಾನು ತಿಳಿಸ್ಕೊಡ್ತೀನಿ. ಈ ಪೆಟ್ರೋಲ್ಗಿಂತ ಟೋಲೇ ದುಡ್ಡು ಜಾಸ್ತಿ ಆಯ್ತು ಅನ್ನೋ ರೀತಿಯಲ್ಲಿ ನನಗೆ ಫೀಲ್ ಆಗ್ತಾ ಇದೆ. ಬನ್ನಿ, ಯಾವ್ಯಾವ ಟೋಲ್ಗಳು ಎಷ್ಟೆಷ್ಟು ಕಟ್ಟಾಗುತ್ತೆ, ಆಮೇಲೆ ಈ ಟೋಲ್ಗಳ ಅವಾಂತರಗಳು ಎಷ್ಟು, ಹೇಗೆ ನಮ್ಗೆ ನಡೆಸ್ಕೋತಾರೆ ಅನ್ನೋದು ನೋಡೋಣ ಬನ್ನಿ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಫ್ರೆಂಡ್ಸ್, ನಾ ಈ ವಿಡಿಯೋದಲ್ಲಿ ಏನು ಹೇಳಕ್ಕೆ ಹೊರ್ತಿದ್ದೆ ಅಂದರೆ, ಈ ಟೋಲ್ ಬಗ್ಗೆ ತೋರ್ಸಕ್ಕೆ ಹೊಂಟಿದ್ದೀನಿ. ಎಷ್ಟು ಟೋಲ್ ಬರುತ್ತೆ ಅಂದರೆ, ಟೋಟಲಿ ನಮಗೆ ಹತ್ತು ಟೋಲ್ ಸಿಗುತ್ತೆ. ಈ ಬೆಂಗಳೂರು ಟು ಬಿಜಾಪುರ್ ಜರ್ನಿಯಲ್ಲಿ ಟೋಟಲ್ ಐನೂರ ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ. ಐನೂರ ಇಪ್ಪತ್ತೈದು ಕಿಲೋಮೀಟರ್ ಅಲ್ಲಿ ನಮಗೆ ಹತ್ತು ಟೋಲ್ ಸಿಗುತ್ತೆ. ಇದಕ್ಕೆ ಒಂದು ಪರಿಹಾರನೂ ಇದೆ. ಈ ಟೋಲ್ ಅನ್ನು ಫ್ರೀ ಹೇಗೆ ಮಾಡ್ಕೋಬೇಕು ಅಂತ ಈ ವಿಡಿಯೋ ಕೊನೆವರೆಗೂ ನೋಡಿ, ನಾನು ಲಾಸ್ಟಲ್ಲಿ ಹೇಳ್ತೀನಿ. ಅದು ಆ, ಕೇಂದ್ರ ಸರ್ಕಾರ ಒಂದು ಪಾಸನ್ನು ಕೊಟ್ಟಿದ್ದಾರೆ. ಆ ಪಾಸ್ ಹೇಗೆ recharge ಮಾಡ್ಕೋಬೇಕು ಅನ್ನೋದು ನಾನು ಕೊನೆಯಲ್ಲಿ ನಿಮಗೆ ಅದು ಹೇಳ್ತೀನಿ, ಆ ಯಾವುದು ಪಾಸು ಹೇಗೆ ಅಂತ. ಫ್ರೆಂಡ್ಸ್, ಇದು ಮೊದಲನೇ ಟೋಲು. ಬೆಂಗಳೂರು ಎಂಡ್ ಆಗುತ್ತಲ್ಲ, ಇದು ಮೊದಲನೇ ಟೋಲು. ನಾಗಸಂದ್ರ ಹತ್ರ ಬರುತ್ತೆ. ಪಾರ್ಲೆಜಿ ಕಂಪ್ನಿ ಇದೆಯಲ್ಲ, ಬಿಸ್ಕೆಟ್ ಪಾರ್ಲೆಜಿ ಕಂಪ್ನಿ, ಅದರ ಪಕ್ಕನೇ ಇರೋದು ಇದು ಮೊದಲನೇ ಟೋಲ್. ಇದು ಇದು ಇಲ್ಲಿಂದ ನೆಲಮಂಗಲಿಗೆ ಹತ್ತೊಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಹತ್ತೊಂಬತ್ತು ಕಿಲೋಮೀಟ್ರಿಗೆ ಇದು ತರ್ಟಿ ರುಪೀಸ್ ಕಟ್ಟಾಗುತ್ತೆ. ಫ್ರೆಂಡ್ಸ್, ಈ ಟೋಲ್ ಬಂದು ನೆಲಮಂಗಲ ಟೋಲು. ಎರಡನೇ ಟೋಲ್ ಬಂದು ಐವತ್ತು ರೂಪಾಯಿ ಕಟ್ಟಾಗುತ್ತೆ. ಐವತ್ತು ರೂಪಾಯಿ ಕಟ್ಟಾದರೂ ಈ ರೋಡು ಇನ್ನೂ ಕಾಮಗಾರಿಯಲ್ಲಿದೆ. ಈಗ ಸರ್ವಿಸ್ ರೋಡು ಅದು ಇದು ಮಾಡ್ತಾ ಇದ್ದಾರೆ. ಹಾಗಾದರೆ ಟೋಲ್ ಹೇಗೆ ಕಟ್ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಯಾವುದೇ ಟೋಲ್ಗಳು, ಯಾವುದೇ ನ್ಯಾಷನಲ್ ಹೈವೇಗಳು ಕಾಮಗಾರಿಲಿದ್ದರೆ ಟೋಲ್ ಕಟ್ಟಂಗಿಲ್ಲ, ಆದರೂ ಟೋಲ್ ಕಟ್ ಮಾಡ್ತಾರೆ. ಈಗ ಈ ಹೈವೇ ಬಂದು ಸಿಕ್ಸ್ ಲೈನ್ ವರ್ಕ್ ನಡೀತಾ ಇದೆ, plus service road. Six line work ನಡೀತಾ ಇದೆ ಪ್ಲಸ್ ಸರ್ವಿಸ್ ರೋಡು. ನೋಡಿ, ಇಲ್ಲಿ ವರ್ಕ್ ನಡೀತಾ ಇದೆ. ನೆಲಮಂಗಲದಿಂದ ತುಮಕೂರುವರೆಗೂ ಫುಲ್ ವರ್ಕ್ ನಡೀತಾ ಇದೆ. ಆದರೂ ಇದು ಟೋಲ್ ಕಟ್ ಮಾಡ್ತಾರೆ. ಈಗ ಹೋಗ್ಬೇಕಾದ್ರೆ ಎಷ್ಟು ಡಿಸ್ಟರ್ಬ್ ಆಗುತ್ತೆ ಗೊತ್ತಾ ಫ್ರೆಂಡ್ಸ್? ಮುಂದೆ ಒಂದು ಅರ್ಧ ರೋಡು, ಈ ಕಡೆ ಒಂದು ಅರ್ಧ ರೋಡು, ಈ ಕಡೆ ಸರ್ವಿಸ್ ರೋಡು, ಈ ಕಡೆ ಒಂದು ಅರ್ಧ ರೋಡು. ಹಿಂಗೆ ಹೋಗ್ಬೇಕಾದ್ರೆ ಈ ರೋಡಿಗೆ ಯಾಕೆ ನಾವು ಟೋಲ್ ಕಟ್ಟಬೇಕು ಅನ್ನೋದು ಪ್ರಶ್ನೆ.
ಈ ಟೋಲ್ ಬಂದು ತುಮಕೂರು, ಇದು ಫಾರ್ಟಿ ಫೈವ್ ರುಪೀಸ್ ಕಟ್ಟಾಗುತ್ತೆ ಆಲ್ಮೋಸ್ಟು. ಇಲ್ಲಿಂದ ನಮಗೆ ಒಂದು ಉತ್ತಮವಾದ ರೋಡನ್ನು ನೋಡ್ಬೋದು, with service road up to ಚಿತ್ರದುರ್ಗವರೆಗೂ ಒಳ್ಳೆ ರೋಡ್ ಇದೆ. ತುಮಕೂರಿಂದ ಚಿತ್ರದುರ್ಗವರೆಗೂ ಎರಡು ಟೋಲ್ ಕನೆಕ್ಟ್ ಆಗುತ್ತೆ. ಆ ಎರಡು ಟೋಲ್ ಕಟ್ಟೋದ್ರಲ್ಲಿ ಯಾವುದೇ ಥರ ಮೋಸ ಇಲ್ಲ. ಯಾಕೆಂದರೆ ಈ ರೋಡು ವಿತ್ ಸರ್ವಿಸ್ ರೋಡು, ಒಂದು ಸೈಡ್ ತ್ರೀ ಲೇನು, ಒಂದು side three lane, total six lane ಇರುವಂಥ ಇದು ನ್ಯಾಷನಲ್ ಹೈವೇ. ಒಳ್ಳೆ ಉತ್ತಮವಾದಂಥ ರೋಡು. ನಾನು ಯಾಕೆ ಈ ರೋಡಿಗೆ ಉತ್ತಮವಾದಂಥ ರೋಡ್ ಅಂತ ಹೇಳ್ತಾ ಇದ್ದೀನಿ ಅಂದರೆ, ನೀವು ಸೈಡಲ್ಲಿ ಹೋಗ್ಬೇಕಾದ್ರೆ ಬ್ಯಾರಿಕೇಡ್ಗಳು ಹಾಕಿದ್ದಾರೆ. ಯಾವುದೇ ಥರ ಒಳಗಡೆ ಪ್ರಾಣಿ ದನ ಆಗಲಿ ಯಾವುದೇ ಥರ ಒಳಗಡೆ ಬರೋ ಚಾನ್ಸ್ ಇಲ್ಲ. ಇಲ್ಲಿ ನೋಡಿ, ಸೈಡೆಲ್ಲ ಬ್ಯಾರಿಕೇಡ್ ಹಾಕಿದ್ದಾರೆ. ವಿತ್ ಒಂದು ಸೈಡ್ ತ್ರೀ ಲೈನ್ ಇದೆ, ಒಂದು ಸೈಡ್ ತ್ರೀ ಲೈನ್, ಹೋಗೋದು ತ್ರೀ ಲೈನ್, ಬರೋದು ತ್ರೀ ಲೈನ್. ಹೀಗಾಗಿ ಒಳ್ಳೆ ಉತ್ತಮವಾದಂಥ ರೋಡ್ ಇದು. ಯಾವುದೇ ಥರ ಗುಂಡಿ, ಯಾವುದೇ ಥರದಂಥ ಕಚ್ ಎಲ್ಲಿ ಗುಂಡಿಗಳು ಬಿದ್ದಿಲ್ಲ. ಬ್ರೇಕ್ ಲೈನ್ಗಳು ಕರೆಕ್ಟಾಗಿ ಹೋಗ್ಬೇಕಾದ್ರೆ ಹೈವೇಗಳಲ್ಲಿ ಈ ಪಟ್ಟಿಗಳೆಲ್ಲ ಹಾಕಿದ್ದಾರೆ. ಯಾವುದು ಹಂಪ್ಸ್ ಇದ್ದರೆ ಅಲ್ಲಿ ಪಟ್ಟಿಗಳೆಲ್ಲ ಹಾಕಿದ್ದಾರೆ. ಹಾಗಾಗಿ ಇದು ಒಂದು ತುಮಕೂರು ಟು ಚಿತ್ರದುರ್ಗವರೆಗೂ ಒಳ್ಳೆ ಉತ್ತಮವಾದ ರೋಡ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಚಿತ್ರದುರ್ಗ ನ್ಯಾಷನಲ್ ಹೈವೇಲಿ ಪೆಟ್ರೋಲ್ ಬಂಕ್ ಇತ್ತು. ಆ ಪೆಟ್ರೋಲ್ ಬಂಕಲ್ಲಿ ಹೋಗಿ ನಂದು ಕಾರ್ಗೆ ಫುಲ್ ಟ್ಯಾಂಕ್ ಫಿಲ್ ಮಾಡಿ, ಟೋಟಲಿ ಇದು ಮೂವತ್ತಾರು ಲೀಟ್ರ್ ಫುಲ್ ಟ್ಯಾಂಕ್ ಹಿಡಿಸುತ್ತೆ. ಹಾಗಾಗಿ ನಾನು ಫುಲ್ ಟ್ಯಾಂಕ್ ಫಿಲ್ ಮಾಡ್ಕೊಂಡು ಮತ್ತೆ ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್.
ಫ್ರೆಂಡ್ಸ್, ಆಲ್ಮೋಸ್ಟ್ ಎಲ್ಲ ಟೋಲ್ಗಳು ವಿಡಿಯೋ ಮಾಡೋ ಅವಶ್ಯಕತೆ ಇಲ್ಲ ಅನಿಸುತ್ತೆ, ಯಾಕಂದರೆ ವಿಡಿಯೋ ತುಂಬ ಲಾಂಗ್ ಆಗುತ್ತೆ. ಹಾಗಾಗಿ ನಾನು ಚಿತ್ರದುರ್ಗ ನ್ಯಾಷನಲ್ ಹೈವೇ ಬರೋಕ್ಕಾದ್ರೆ ಮಳೆ ಇರೋದ್ರಿಂದ ಈ ನೇಚರ್ ನೋಡಿದ್ರೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇತ್ತು. ಹಾಗಾಗಿ ಈ ನೇಚರ್ನ ಸ್ವಲ್ಪ ಅಲ್ಲಲ್ಲಲ್ಲಿ ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಈ ನೇಚರ್ ಮಾತ್ರ. ಮುಂದೆ ನಾವು ಆಲ್ಮೋಸ್ಟ್ ಈ ಹೊಸಪೇಟೆವರೆಗೂ ನಿಮ್ಗೆ ತೋರಿಸ್ತೀನಿ. ಹೊಸಪೇಟೆಯಿಂದ ಸುಮಾರು ಸಮಸ್ಯೆಗಳಿದಾವೆ. ಆ ಹಂಪ್ಸಲ್ಲಿ, ಆ ರೋಡಲ್ಲಿ ಹಂಪ್ಸ್ ಇದೆ, ಆಮೇಲೆ ಆ ಸರಿಯಾಗಿ ಈ ಪ ವೈಟ್ ಪಟ್ಟಿಗಳು ಹಾಕಿಲ್ಲ, ತುಂಬ ಗುಂಡಿಗಳು ಬಿದ್ದಾವು. ಹಾಗಾಗಿ ನಾವು ಹತ್ತತ್ರ ನೀವು ಆಲ್ಮಟ್ಟಿಯಲ್ಲಿ ಒಂದು ಟೋಲ್ ಇದೆ, ಬರೇ ಗುಂಡಿಗಳೇ, ಇಷ್ಟು ದಪ್ಪ ಗುಂಡಿಗಳು ಬಿದ್ದಾವೆ. ಅದು ಹೇಗೆ ಆ ಗುತ್ತಿಗೆದಾರರು ಆ ಟೋಲನ್ನು ಹೇಗೆ ಮೇಂಟೈನ್ ಮಾಡ್ತಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ನಾನು ಅವರಿಗೆ ಹೇಳಿದೆ, ಕೇಳಿದೆ, ಈ ಥರ ಗುಂಡಿಗಳು ಇದಲ್ಲ, ಇದಕ್ಕೆ ನೀವು ಹೇಗೆ ಟೋಲ್ ದುಡ್ಡು ಕಟ್ ಮಾಡ್ತೀರ ಅಂತ ಕೇಳಿದ್ರೆ ಅವರೇ ಹೇಳೋದು ಒನ್ ಜೀರೋ ತ್ರೀ ತ್ರೀ ಕಾಲ್ ಮಾಡಿ ಅಂತ ಹೇಳ್ತಾರೆ. ಹಾಗಾದರೆ ಯಾಕೆ ಇವರು ಟೋಲ್ ಕಟ್ ಮಾಡ್ತಾರೆ? ಇದೆಲ್ಲ ಕ್ವಶನ್ ಮಾಡಿದ್ರೆ ನಮಗೆ ಎಷ್ಟು ಈ ಥರ ನಮ್ಮದು ದುಡ್ಡನ್ನು ವೇಸ್ಟ್ ಮಾಡ್ತಾರೆ ಅಂತ ತುಂಬ ಬೇಜಾರಾಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಚಿತ್ರದುರ್ಗದಿಂದ ಹೊಸಪೇಟೆವರೆಗೂ ಎರಡು ಟೋಲ್ ಬರುತ್ತೆ. ಆ ಎರಡು ಟೋಲ್ ಹತ್ತತ್ರ ಮಿನಿಮಮ್ ಫಿಫ್ಟಿಯಿಂದ ಫಾರ್ಟಿ ಫಿಫ್ಟಿಯಿಂದ ಸಿಕ್ಸ್ಟಿ ಫೈವ್ ರುಪೀಸ್ ಕಟ್ ಮಾಡ್ತಾರೆ. ಈ ಟೋಲಲ್ಲಿ ಸರ್ವಿಸ್ ರೋಡ್ ಇಲ್ಲ. ಈ ನ್ಯಾಷನಲ್ ಹೈವೇಲಿ ಸರ್ವಿಸ್ ರೋಡ್ ಇಲ್ಲ. ಓನ್ಲಿ ಟೂ ಲೈನ್ ಹೈವೇ ಇರೋದು. ಒಂದು ಸೈಡ್ ಟೂ ಲೈನ್, ಒಂದು side two line, total four line highway ಇರೋದು. ಬಟ್ ಸರ್ವಿಸ್ ರೋಡ್ ಇಲ್ಲ. ಸರ್ವಿಸ್ ರೋಡ್ ಇಲ್ಲ ಅಂತಂದರೆ ಇದು ಟೋಲ್ಗಳು ಕಟ್ ಮಾಡೋಂಗಿಲ್ಲ. ಹಾಗಾದರೆ ಈ ಟೋಲ್ ಟೂ ಲೈನ್ಗೆ ಟೋಲ್ ಕಟ್ ಮಾಡ್ತಾರೆ. ಮಧ್ಯದಲ್ಲಿ ಡಿವೈಡರ್ ಇಲ್ಲ, ಹಾಗೆ ಬಿಟ್ಟಿದ್ದಾರೆ ನೋಡಿ, ಮಧ್ಯದಲ್ಲಿ ಡಿವೈಡರ್ಗಳೇ ಇಲ್ಲ. ಇಷ್ಟೊಂದು ಸಮಸ್ಯೆಗಳೇ ಅದಾವೆ. ಆದರೆ ರೋಡ್ ಮಾತ್ರ ಚೆನ್ನಾಗಿದೆ. ಈ ಹೊಸ ರೋಡ್ ಆಗಿರೋದ್ರಿಂದ ತುಂಬ ಚೆನ್ನಾಗಿದೆ. ಎಲ್ಲಿ ಗುಂಡಿ ಪಂಡಿ ಯಾವುದಿಲ್ಲ, ಚೆನ್ನಾಗಿದೆ. ಅಪ್ ಟು ಹೊಸಪೇಟೆವರೆಗೂ ಈ ರೋಡ್ಗಳಲ್ಲಿ ಚೆನ್ನಾಗಿದೆ, ಯಾವುದೇ ಸಮಸ್ಯೆಗಳಿಲ್ಲ. ಎರಡು ಟೋಲ್ ಬರುತ್ತೆ ಅಪ್ ಟು ಹೊಸಪೇಟೆವರೆಗೂ.
ನೋಡಿ ಫ್ರೆಂಡ್ಸ್, ಹೊಸಪೇಟೆಯಿಂದ ಬಿಜಾಪುರ್ವರೆಗೂ ತುಂಬ ಖರಾಬಾದಂಥ ರೋಡ್. ನ್ಯಾಷನಲ್ ಹೈವೇನೋ ಅಥವಾ ಯಾವುದೋ ಹಳ್ಳಿ ರೋಡ್ ಅಂತ ಅನಿಸುತ್ತೆ ಹಾಗೆ ರೋಡು. ಎಲ್ಲಿ ನೋಡ್ತೆ ದೊಡ್ಡ ದೊಡ್ಡ ಹಂಪ್ಸ್ಗಳು. ಆ ಹಂಪ್ಸ್ಗಳಂದ್ರೆ ಯಾವ್ದಾರು ಕಾರ್ ಹೋಗ್ತಿದ್ದಾರೆ, ನಮ್ಮ ಕಾರ್ಗಳ ಹಂಪ್ಸ್ಗಳನ್ನ ಹಂಗೆ ಉಜ್ಕೊಂತ ಹೋಗುತ್ತೆ. ಅಷ್ಟೊಂದು ದೊಡ್ಡ ದೊಡ್ಡ ಹಂಪ್ಸ್ಗಳು ಹಾಕಿದ್ದಾರೆ. ಈ ವೈಟ್ ಪಟ್ಟಿ ಲೈನ್ಗಳು ಹಾಕಿಲ್ಲ. ದೊಡ್ಡ ದೊಡ್ಡ ಹುಂಡಿ, ದೊಡ್ಡ ದೊಡ್ಡ ಗುಂಡಿಗಳು ಬಿದ್ದ ಮಧ್ಯೆ ರಸ್ತೆಗಳಲ್ಲಿ. ಹೀಗೆ ತುಂಬಾನೇ ಸಮಸ್ಯೆ ಇರುವಂಥ ಹಾಗೆ ಹಾಗೆ ನೀವು ಗಾಡಿಗಳು ಗಂಟೆಗಟ್ಟಲೆ ಗಾಡಿ ರೋಡಲ್ಲಿ ನಿಲ್ಲಿಸ್ಕೋತಾರೆ. ಇಷ್ಟೊಂದು ಸಮಸ್ಯೆ ಇರುತ್ತೆ ಈ ಹೊಸಪೇಟೆಯಿಂದ ಬಿಜಾಪುರವರೆಗೂ ಇಷ್ಟೊಂದು ಸಮಸ್ಯೆಗಳಿದೆ. ಇದು ನೋಡಿ, ಇನ್ನೊಂದು ನನಗೆ ಟೋಲ್ ಹೊಸಪೇಟೆಯಲ್ಲಿ ನಾನು ಅಬ್ಸರ್ವ್ ಮಾಡಿದ್ರೆ ಎರಡು ಟೋಲ್ ಕನೆಕ್ಟ್ ಆಗುತ್ತೆ. ಒಂದು ಟೋಲಿಂದ ಇನ್ನೊಂದು ಟೋಲಿಗೆ ಜಸ್ಟ್ ಒಂದು ಹತ್ತು ಕಿಲೋಮೀಟರ್ ಅಷ್ಟೇ ಡಿಸ್ಟೆನ್ಸ್ ಇರುತ್ತೆ. ಆ ಡಿಸ್ಟೆನ್ಸಲ್ಲಿ ಎರಡು ಟೋಲ್ ಕಟ್ ಮಾಡ್ತಾರೆ. ನಾನು ಕೇಳಿದ ಪ್ರಕಾರ ಒಂದು ಟೋಲಿಂದ ಒಂದು ಟೋಲಿಗೆ ಹತ್ತತ್ರ ನಲವತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಇರ್ಬೇಕಂತ ಐತಿ. ಆದರೆ ಇವರು ಈ ಟೋ ಒಂದು ಟೋಲಿಂದ ಒಂದು ಟೋಲ್ಗೆ ಹತ್ತು ಕಿಲೋಮೀಟರ್ ಬೆ ಡಿಸ್ಟೆನ್ಸ್ ಇದೆ. ಅದು ಹೇಗೆ ಕಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಆದರೆ ಈ ರೋಡ್ಗಳಲ್ಲಿ ಯಾವುದೇ ಸರ್ವಿಸ್ ರೋಡ್ ಇಲ್ಲ, ಯಾವುದೇ ಥರ ಓನ್ಲಿ ಟೂ ಲೈನ್ ಹೈವೇ ಇರೋದು, ಸರ್ವಿಸ್ ರೋಡ್ ಇಲ್ಲ. ಆದರೆ ರೋಡ್ಗಳು ಮಾತ್ರ ತುಂಬ ಖರಾಬಾಗಿದೆ ಫ್ರೆಂಡ್ಸ್. ಎಲ್ಲಿ ನೋಡಿದ್ರೆ ಗುಂಡಿಗಳು, ಈ ದೊಡ್ಡ ದೊಡ್ಡ ಹಂಪ್ಸ್ಗಳು. ಹಂಪ್ಸ್ಗಳು ಇದ್ದರೂ ಆ ಹಂಪ್ಸ್ಗಳಿಗೆ ಫ್ರಂಟಲ್ಲಿ ಪಟ್ಟಿಗಳು ಹಾಕಬೇಕು ಸೆಂಟ್ರಲ್ ಲೈನಲ್ಲಿ. ಅವು ಯಾವುದೋ ಪಟ್ಟಿಗಳು ಹಾಕಿಲ್ಲ, ಏನೂ ಹಾಕಿಲ್ಲ. ಹಾಗಾಗಿ ಈ ಗುತ್ತಿಗೆದಾರರು ಈ ಹೊಸಪೇಟೆಯಿಂದ ಬಿಜಾಪುರವರೆಗೂ ತುಂಬಾ ಸಮಸ್ಯೆಗಳಿದೆ ಫ್ರೆಂಡ್ಸ್. ದಯವಿಟ್ಟು ಇದು ಸಂಬಂಧಪಟ್ಟ ಇಲಾಖೆಗಳು ದಯವಿಟ್ಟು ಗುಂಡಿಗಳನ್ನು ಮುಚ್ಚಿ. ಯಾಕಂದರೆ ಸಣ್ಣ ಪುಟ್ಟ ವೆಹಿಕಲ್ಗಳು ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲ ಅಂದರೆ ನಮ್ಮ ಸಣ್ಣ ಪುಟ್ಟ ಕಾರ್ಗಳು ಬಂದರೂ ಆ ಗುಂಡಿಯಲ್ಲಿ ಬಿದ್ದು ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರುತ್ತೆ. ನಾನು ಇನ್ನೊಂದು ಅಬ್ಸರ್ವ್ ಮಾಡಿದೆ ಫ್ರೆಂಡ್ಸ್, ದಯ ಈಗ ಹೋಗ್ಬೇಕಾದ್ರೆ ಎರಡು ಮೂರು ಲಾರಿಗಳು ಆಕ್ಸಿಡೆಂಟ್ ಸೈಡಲ್ಲಿ ಬಿದ್ದಿರೋದು. ಹೀಗಾಗಿ ದಯವಿಟ್ಟು ಆ ಗುಂಡಿಗಳನ್ನು ಮುಚ್ಚಿ. ದಯವಿಟ್ಟು ನಿಮ್ಗೊಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಗುಂಡಿಗಳನ್ನು ಮುಚ್ಚಲೇಬೇಕು, ಇಲ್ಲ ಅಂದರೆ ಸಮಸ್ಯೆಗಳಾಗ್ತಾವೆ.
ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ ಲಾಸ್ಟಲ್ಲಿ ಈ ಟೋಲ್ ಈಗ last August fifteenth two thousand twenty ಫೈವ್ಗೆ ಕೇಂದ್ರ ಸರ್ಕಾರ ಆ, ಒಂದು ಪಾಸನ್ನು ಅನೌನ್ಸ್ ಮಾಡಿದೆ. ಆ ಪಾಸ್ ಯಾವುದಂದ್ರೆ RajmargYatra ಅಂತ ಅಪ್ಲಿಕೇಶನ್ ಪ್ಲೇಸ್ಟೋರಲ್ಲಿ ಸಿಗುತ್ತೆ. ಡೌನ್ಲೋಡ್ ಮಾಡ್ಕೊಂಡು ಈ ವೈಟ್ ಬೋರ್ಡರ್ ಅವರು recharge ಮಾಡ್ಕೊಳ್ಳಿ. ನೋಡಿ, ಇದೇ RajmargYatra ಅಂತ ಅಪ್ಲಿಕೇಶನ್. ಇಲ್ಲಿ ಆ್ಯನ್ಯುವಲ್ ಪಾಸ್ ಅಂತ ಕೇಳುತ್ತೆ. ಆ ಆ್ಯನ್ಯುವಲ್ ನಾನು ಆಲ್ರೆಡಿ recharge ಮಾಡ್ಕೋದ್ರಿಂದ ಇಲ್ಲಿ ಆ್ಯನ್ಯುವಲ್ ಪಾಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ನಿಮ್ಮ ಗಾಡಿ ನಂಬರ್ ಹಾಕಿದ್ರೆ ಆಲ್ರೆಡಿ ಪಾ ನಿಮ್ಮದು ಫಾಸ್ಟ್ಯಾಗ್ ಇದ್ದರೆ ಜಸ್ಟ್ ನಿಮ್ಮ ಗಾಡಿ ನಂಬರ್ ಹಾಕಿದ್ರೆ ಆ ಗಾಡಿ ಆಲ್ರೆಡಿ ಗಾಡಿ ನಂಬರ್ ಬಂದುಬಿಡುತ್ತೆ. ನಿಮ್ಮ ಹಳೆಯ ಫಾಸ್ಟ್ಯಾಗೆ recharge ಆಗಿಬಿಡುತ್ತೆ. ತ್ರೀ ತೌಸಂಡ್ ರುಪೀಸ್ recharge ಮಾಡ್ಕೊಂಡ್ರೆ ಟೋಟಲಿ ಇನ್ನೂರು ಟೋಲ್ ಕ್ರಾಸ್ ಮಾಡ್ಬೋದು ಇಂಡಿಯಾದಲ್ಲಿ. ಆ, ಯಾ- ಖಾಸಗಿ ಟೋಲ್ಗಳು ಇರಲ್ಲ. ಯಾವ್ದಾರು ಈ ನೈಸ್ ರೋಡ್ ಇದೆಯಲ್ಲ ಬೆಂಗಳೂರಲ್ಲಿ, ಆ ಥರ ಟೋಲ್ಗಳು ಇದಕ್ಕೆ ಅಲೌ ಇಲ್ಲ. ಓನ್ಲಿ National Highway ಕೇಂದ್ರ ಆ, ಇದು ಸಪರ್ತಿಗೆ ಯಾವ್ದು ಬರ್ತಲ್ಲ ಟೋಲು, ಅವೆಲ್ಲ ಟೋಲ್ಗಳು ಫ್ರೀ ಆಗಿರುತ್ತೆ. Totally only two hundred toll ಮಾತ್ರ ಕ್ರಾಸ್ ಮಾಡ್ಬೋದು ನೀವು. ಫ್ರೆಂಡ್ಸ್, ಈ ವಿಡಿಯೋ ಮೇಲೆ ನಿಮ್ಮ ಅಭಿಪ್ರಾಯ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಧನ್ಯವಾದಗಳು.